ಸಿಡಿಮದ್ದು ಸಿಡಿದು ಗಾಯಗೊಂಡ ರೈತ. ಮಧುಗಿರಿ ತಾಲೂಕಿನ ಪುರವರ ಹೋಬಳಿಯ ವೀರನಾಗೇನಹಳ್ಳಿ ಗ್ರಾಮದಲ್ಲಿ ಮಂಗಳವಾರ ಬೆಳಿಗ್ಗೆ ಜಮೀನಿನಲ್ಲಿ ಕೆಲಸ ಮಾಡುತ್ತಿದ್ದ 66 ವರ್ಷದ ರೈತ ಗೋಪಾಲಪ್ಪರವರಿಗೆ ಕಾಡು ಹಂದಿ ಬೇಟೆಗೆ ಅಕ್ರಮವಾಗಿ ಇಟ್ಟಿದ್ದ ಸಿಡಿಮದ್ದು ಸ್ಫೋಟಗೊಂಡು ಗಂಭೀರ ಗಾಯಗಳಾಗಿವೆ. ಸಿಡಿಮದ್ದು ಸ್ಫೋಟ ಶಬ್ದಕ್ಕೆ ಆತಂಕಗೊಂಡ ಗ್ರಾಮಸ್ಥರು ಸ್ಥಳಕ್ಕೆ ಧಾವಿಸಿ ಗಾಯಾಳುವನ್ನು ರಕ್ಷಿಸಿದ್ದಾರೆ. ತಕ್ಷಣವೇ ಕರ್ನಾಟಕ ರಕ್ಷಣಾ ವೇದಿಕೆ ತಾಲೂಕು ಅಧ್ಯಕ್ಷ ಶಿವಕುಮಾರ್ ತಮ್ಮ ಆಂಬ್ಯುಲೆನ್ಸ್ ಮೂಲಕ ಮಧುಗಿರಿ ಸಾರ್ವಜನಿಕ ಆಸ್ಪತ್ರೆಗೆ ದಾಖಲಿಸಿ ಚಿಕಿತ್ಸೆ ಕೊಡಿಸಿದ್ದಾರೆ. ಹೆಚ್ಚಿನ ಚಿಕಿತ್ಸೆಗಾಗಿ ತುಮಕೂರಿನ ಆಸ್ಪತ್ರೆಗೆ ದಾಖಲಿಸಿದ್ದಾರೆ. ಜಮೀನಿನಲ್ಲಿ ಕಾಡು ಹಂದಿ ಹಾಗೂ ಇತರೆ ಪ್ರಾಣಿಗಳ ಬೇಟೆಗೆ ಕೆಲ ಕಿಡಿಗೇಡಿಗಳು ಅಕ್ರಮವಾಗಿ ಸಿಡಿಮದ್ದುಗಳನ್ನು ಇಡುತ್ತಿರುವುದು ರೈತರ ಜೀವಕ್ಕೆ ಮಾರಕವಾಗಿದೆ. ಇಂತಹ ಅನಾಹುತಗಳು ಮರುಕಳಿಸಿದರೆ ನಮ್ಮ ಕುಟುಂಬಗಳ ಭವಿಷ್ಯವೇನು ಎಂದು ಗಾಯಗೊಂಡ ರೈತರ ಕುಟುಂಬಸ್ಥರು ಆಕ್ರೋಶ ವ್ಯಕ್ತಪಡಿಸಿದರು. ಅರಣ್ಯ ಇಲಾಖಾ ಅಧಿಕಾರಿಗಳು ತಕ್ಷಣ ಸ್ಥಳಕ್ಕೆ ಧಾವಿಸಿ ಪರಿಶೀಲಿಸಿ ಸಿಡಿಮದ್ದು ಇಟ್ಟವರ ವಿರುದ್ಧ ಕ್ರಮ ಕೈಗೊಳ್ಳಬೇಕು ಹಾಗೂ ಗಾಯಗೊಂಡ ರೈತ ಗೋಪಾಲಪ್ಪರವರಿಗೆ ಸೂಕ್ತ ಪರಿಹಾರ ನೀಡಬೇಕು ಎಂದು ಗ್ರಾಮಸ್ಥರು ಒತ್ತಾಯಿಸಿದರು.
ಅದು ಒಳಗಡೆನೆ ಹೋಗೈತೆ.
ಬೆಳ್ಳೆ ಕಟ್ಟಾಗೈತೆ. ಏನಾಯ್ತು, ಹೆಂಗ್ ಕಡಿತಮ್ಮ? ಹಾಂ.
ಇದೇನು ಘಟನೆ ನಡೆದಿದೆ ಇವತ್ತು ಕಾಳೆನಹಳ್ಳಿ ವೀರನಾಗನಹಳ್ಳಿ ಹತ್ರ ಘಟನೆ ನಡೆದಿದೆ.
ದಯವಿಟ್ಟು ಏನಾದರೂ ಮಾಡಿಕೊಡಿ. ಈ ಥರ ಫಾರೆಸ್ಟ್ ಇಲಾಖೆಯಿಂದ ಬರೋ ಥರ ಏನಾದರೂ ಮಾಡಿಕೊಡಿ.
ಹಂದಿಗಳು ಬರ್ತಾವಲ್ಲ, ಕಾಡಂದಿಗಳು, ಅದಕ್ಕೆ ಕೇಪ್ ಇಟ್ಬಿಟ್ರೆ ಸತ್ತೋಗ್ಬಿಟ್ರೆ ತಗೊಂಡೋಗಿ ಮಟನ್ಗೋಸ್ಕರ ಅದನ್ನ ಹಳ್ಳಿ ಕಡೆ ಕೇಪ್ ಇಡ್ತಾ ಇರ್ತಾರೆ. ಅದನ್ನ ಸ್ವಲ್ಪ ಅವೇರ್ನೆಸ್ ಮಾಡಬೇಕು. ಈ ಫಾರೆಸ್ಟ್ ಅವ್ರಿಗೆ ಹೇಳ್ಬೇಕು, ಇಂಥವೆಲ್ಲ ಇಡಬೇಡ್ರಿ. ಯಾಕಂದ್ರೆ ಜನಗಳು ಬೆಳಗ್ಗೆ ಅಷ್ಟೊತ್ತಿಗೆ ಎದ್ಬಿಟ್ಟು ಅವ್ರವ್ರ ಹೊಲದಲ್ಲಿ ಕೆಲಸ ಮಾಡಕ್ ಹೋಗ್ತಾರೆ. ಜೋಳ.
ಯಜಮಾನ್ರೆ, ಆ ಥರ ನಿಮ್ಮೂರಲ್ಲಿ ಎಷ್ಟು ದಿನದಿಂದ ಇಕ್ತಾವ್ರ ಕೇಪು?
ಗೊತ್ತಿಲ್ಲ.
ಅಲ್ಲ ಹಾಂ.
ಆ ವಿಚಾರನೇ ಗೊತ್ತಿಲ್ಲ ಸರ್ ನಮ್ಗೆ.
ಫಸ್ಟ್ ಟೈಮ್ ಅಂದ್ರೆ ಹಂದಿಗಳಿಗೆ ಇಟ್ಟಿರೋದು ಅಂತನಾ?
ನಮ್ಗೆ ಗೊತ್ತಿಲ್ಲ ಅಂಗಡಿ ಏನು ಕಿಕ್ಕ.
ಏನ್ ಜೋಳದ ಸ್ವಾಮಿ?
ಹಾಂ, ಜೋಳಕ್ಕಾದ್ರೆ ಹಂದಿಗೆ ಇಕ್ಕಿರೋದು ಬಿಡಿ ಸ್ವಾಮಿ.
ಹೊಲದಲ್ಲಿ ಅಂದ್ರೆ ಹಂದಿಗಳಿಗೆ ಇಟ್ಟಿರ್ತಾರೆ. ಈ ಕಾಡಂದಿಗಳು ಇಟ್ಬಿಟ್ಟಿದ್ದಾರೆ.
ಜೋಳ ಬರ್ತವೆ.
ಮಾಮೂಲಿ ಮಾಂಸ ಪ್ರಿಯಕರು ಇರ್ತಾರಲ್ಲ, ಹಂದಿ ಹಂದಿ ಕಾಡಂದಿ ತಿನ್ನೋರು, ಆ ರೀತಿ ಇಟ್ಬಿಟ್ಟಿದ್ದಾರೆ. ಇವರು ಬೆಳಗ್ಗೆ ಅಷ್ಟೊತ್ತಿಗೆ 7 ಗಂಟೆಗೆ ಹೋಗಿ ಜೋಳ ಕೊಯ್ಯಕ್ಕೆ ಹೋಗಿದ್ದಾರೆ. ಒಂದ್ 2:30 ಕೊಯ್ದಿದ್ದಾರೆ. ಕೊಯ್ತಲೆ ಸಿಕ್ಕಿದೆ, ಕೈಯಲ್ಲಿ ಇಟ್ಕೊಂಡಿದ್ದಾರೆ, ಅದು ಬ್ಲಾಸ್ಟ್ ಆಗಿದೆ. ಇವ್ರದ್ದು ಯಾವ್ದು ನಿಮ್ದು? ವೀರ್ನಾಗಿ.
ವೀರನಾಗನಹಳ್ಳಿ.
ನಿಮ್ಮ ಹೆಸರು?
ಗೋಪಾಲಪ್ಪ.